ಸೊ ಇನ್ನೊಂದು ಥರ ಏನು ಇನ್ಫ್ಲಮೇಟರಿ ಆರ್ಥ್ರೈಟಿಸ್ ಅಂತ ನಾವು ಹೇಳ್ತಾ ಇರ್ತೀವಿ. ಸೊ ಇನ್ಫ್ಲಮೇಷನ್ ಅಂತ ಏನಿರುತ್ತೆ, ಅವಾಗ ನಾನು ಹೇಳಿದೆ ಸೈನೋವಿಯಲ್ ಮೆಂಬ್ರೇನ್ಗೆ ಏನಾದರೂ ಇನ್ಫ್ ಇನ್ಫೆಕ್ಷನ್ ಆದಾಗ ಅಥವಾ ಇನ್ಫ್ಲಮೇಷನ್ ಆದಾಗ ಸೊ ಅಲ್ಲೂ ನಮಗೇನಾಗುತ್ತೆ, ನೋವುಗಳು ಕಾಣಿಸ್ತಾ ಹೋಗುತ್ತೆ, ಜೊತೆಗೆ ಊತನೂ ಬರ್ತಾ ಹೋಗುತ್ತೆ, ಬಾವು ಬರ್ತಾ ಹೋಗುತ್ತೆ, ಆ್ಯಂಡ್ ಸ್ಟಿಫ್ನೆಸ್ನ ನೋಡ್ತಾ ಹೋಗ್ತೀವಿ. ಸೊ ಈ ಒಂದು ಇನ್ಫ್ಲಮೇಟರಿ ಆರ್ಥ್ರೈಟಿಸ್ ನಾವು ಏನು ಹೇಳ್ತೀವಿ, it's an auto immune disease ಅಂತ ನಾವು ಹೇಳ್ತೀವಿ. ಯಾತಕ್ಕೆ ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳ್ತಾ ಹೋಗ್ತಿರುತ್ತೆ, ನಮ್ಮ ದೇಹದಲ್ಲಿನೇ ಸೊ ಏನಾಗುತ್ತೆ, ಹೆಚ್ಚಿನ ರೀತಿಯ ಕಣಗಳು ಉತ್ಪತ್ತಿಯಾಗಿ ನಾರ್ಮಲ್ ಅಂದರೆ ನಮ್ಮ ಜಾಯಿಂಟ್ಸ್ಗೆ ಕಣಗಳಿಗೆ ಅವು ಡ್ಯಾಮೇಜ್ ಮಾಡ್ತಾ ಹೋಗ್ತಾ ಇರ್ತವೆ. ಸೊ ಅವಾಗ ಏನಾಗುತ್ತೆ, ಎಗೇನ್ಸ್ಟು ನಮ್ಮ ದೇಹದಲ್ಲೂ ಗೊತ್ತಿರ್ತವೆ. ಯೂಶ್ವಲಿ ನಮಗೆ ಇಮ್ಯೂನ್ ಸಿಸ್ಟಮ್ ಅಂತ ಹೇಳ್ತೀವಿ. ಇಮ್ಯೂನ್ ಸಿಸ್ಟಮ್ ಏನಂದರೆ ಯಾರಾದರೂ ಫಾರಿನಲ್ಲಿ ಇದ್ದಾಗ ಅದು ಎನಿಮೀಸ್ ಇದ್ದಾಗ ಅದು ಅಟ್ಯಾಕ್ ಮಾಡೋದು. ಬಟ್ ಇಲ್ಲೇನಾಗ್ತಾ ಹೋಗ್ತಿದೆ, ನಮ್ಮ ದೇಹದಲ್ಲಿ ನಾರ್ಮಲ್ ಸೆಲ್ಸ್ಗೆ ಅವು ಅಟ್ಯಾಕ್ ಮಾಡ್ತಾ ಹೋಗ್ತಿರುತ್ತೆ. ಸೊ ಆಟೋಮ್ಯಾಟಿಕ್ಲಿ ಏನಾಗ್ತಿರುತ್ತೆ, ಅಲ್ಲಿ ಡ್ಯಾಮೇಜ್, ಆ ಸೆಲ್ಸ್ಗಳೆಲ್ಲವೂ ಏನಾಗ್ತಿರುತ್ತೆ, ಡ್ಯಾಮೇಜ್ ಆಗ್ತಾ ಬರ್ತಿರುತ್ತೆ. ಸೊ ಇನ್ಫ್ಲಮೇಷನ್ಸ್ನ ನಾವು ನೋಡ್ತಾ ಬರ್ತೀವಿ. ಅದಕ್ಕೆ ಇದನ್ನು ಆಟೋ ಇಮ್ಯೂನ್ ಡಿಸೀಸ್ ಅಂತ ನಾವು ಹೇಳ್ತೀವಿ. ಸೊ ಈ ಆಟೋ ಇಮ್ಯೂನ್ ಡಿಸೀಸ್ ಏನು ಬರುತ್ತೆ, ರುಮಟಾಯ್ಡ್ ಆರ್ಥ್ರೈಟಿಸ್ ಅಂತ ನಾವು ಹೇಳ್ತಿರ್ತೀವಿ, ಆ್ಯಂಕಲೈಸಿಂಗ್ ಸ್ಪಾಂಡಲೈಟಿಸ್ ಅಂತ ಹೇಳ್ತೀವಿ, ಅಥವಾ ಸೋರಿಯಾಟಿಕ್ ಆರ್ಥ್ರೈಟಿಸಲ್ಲೂ ಬರ್ತಾ ಹೋಗ್ತಿರುತ್ತೆ. ಆ್ಯಂಡ್ ಯೂರಿಕ್ ಆ್ಯಸಿಡ್, ನಮ್ಮ ದೇಹದಲ್ಲಿ ಯೂರಿಕ್ ಆ್ಯಸಿಡ್ ಅನ್ನೋ ಅಂಶ ಜಾಸ್ತಿ ಆದಾಗ ಸೊ ಅವಾಗೇನಾಗುತ್ತೆ, ಗೌಟಿ ಆರ್ಥ್ರೈಟಿಸ್ ಅಂತ. ಸೊ ಇವೆಲ್ಲವೂ ಏನಾಗುತ್ತೆ, ಇನ್ಫ್ಲಮೇಟರಿ ಆರ್ಥ್ರೈಟಿಸಲ್ಲಿ ನಾವು ನೋಡ್ತಾ ಹೋಗ್ತೀವಿ. ತುಂಬ ಜನಕ್ಕೆ ಸೊ ಜುವಿನೈಲ್ ಅನ್ನೋ ರುಮಟಾಯ್ಡ್ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಯಾತಕ್ಕೆ ನಾವು ಈ ಜುವಿನೈಲ್ ರುಮಟಾಯ್ಡ್ ಆರ್ಥ್ರೈಟಿಸ್ ಅಂತ ಹೇಳಿದ್ರೆ ಚಿಕ್ಕ ಮಕ್ಕಳಲ್ಲಿ, ಇದೆಲ್ಲ ನಾವು ವಯಸ್ಸಾದ ಮೇಲೆ ಬರೋದಂಥ ಕಾಯಿಲೆಗಳು. ಬಟ್ ತುಂಬ ಚಿಕ್ಕ ಮಕ್ಕಳಲ್ಲಿ ಕಣ್ ಅಂದರೆ ಬಿಲೋ ಸಿಕ್ಸ್ಟೀನ್ ಇಯರ್ಸ್ ಮಕ್ಕಳಲ್ಲೂ ಸಹ ನಾವು ನೋಡ್ತಾ ಹೋಗ್ತೇವೆ. ತುಂಬ ಜನ ಕೇಳ್ತಾರೆ, ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅದು ಸಿಕ್ಸ್ಟೀನ್ ಇಯರ್ಸ್ ಮಕ್ಕಳಿಗೆ ಅದು ಹೆಂಗೆ ಗೊತ್ತಾಗುತ್ತೆ, ಅವ್ರಿಗೆ ಏನಿರುತ್ತೆ, ಅವ್ರಿಗೆ ನಮ್ಗೆ ಹೆಂಗೆ ಅದನ್ನು ಐಡೆಂಟಿಫೈ ಮಾಡೋದು ಅಂತ.
ಎಸ್ ಸರ್, ಖಂಡಿತ. ಹೆಂಗೆ ಲಕ್ಷಣಗಳು ಏನಿರುತ್ತೆ?
ಯೂಶ್ವಲಿ ಏನಾಗುತ್ತೆ, ಎರಡರಿಂದ ಮೂರು ಜಾಯಿಂಟ್ಸು ಅವ್ರಿಗೆ ತುಂಬ ಅಟ್ಯಾಕ್ ಆಗ್ತಾ ಬರ್ತಿದೆ. ಅಥವಾ ತುಂಬ ಮಕ್ಳು ಹೇಳ್ತಿರ್ತಾರೆ, ಅಮ್ಮ ನಂಗೆ ಸ್ವಲ್ಪ ದೂರ ನಡೆದ್ರೆ ನೋವು ಬರ್ತಾ ಇದೆ, ಅಥವಾ ಈ ಕೀಲುಗಳು ನೋವು ಬರ್ತಾ ಇದೆ, ನಡೆಯೋಕ್ಕೆ ತುಂಬಾ ಕಷ್ಟ ಆಗ್ತಿದೆ, ಅಥವಾ ತುಂಬ ಹೊತ್ತು ನಿಂತ್ಕೊಳ್ಳೋಕೆ ಕಷ್ಟ ಆಗ್ತಿದೆ, ಅಥವಾ ಆಟ ಆಡೋಕ್ಕೆ ಆಗ್ತಾ ಇಲ್ಲ. ಸೊ ಹೀಗೆ ಮಕ್ಕಳು ಕಂಪ್ಲೇಂಟ್ಸ್ ಮಾಡ್ತಾ ಹೋಗ್ತಿರ್ತಾರೆ. ಬಟ್ ತುಂಬ ಜನ ಮಕ್ಕಳು ಇನ್ನೊಂದು ಕಿನ್ನು ಕೇಳ್ಬೋದು, ಇನ್ನು ತುಂಬ ಜನ ಮಕ್ಕಳು we call as a growing ಇದು ಬೋ ಪೇನ್ಸ್ ಅಂತ ಹೇಳ್ತಿರ್ತೀವಿ. ಸೊ ಮಕ್ಕಳು ಬೆಳೀತಾ ಬೆಳೀತಾ ಏನಾಗ್ತಿರುತ್ತೆ, ಆ ನೋವುಗಳು ಸಹ ಕಾಣಿಸ್ಕೊಳ್ತಾ ಹೊರುತ್ತೆ. ಸೊ ಅದನ್ನು how to differentiate, ಆ ನೋವುಗಳು ಹಿಂದೆ ಹೆಂಗಿರುತ್ತೆ ಅಥವಾ ರುಮಟಾಯ್ಡ್ ಆರ್ಥ್ರೈಟಿಸ್ಗೆ ಏನು ಅಂತ ಹೇಳ್ತಾರೆ.
S, ಹಾಂ.
ಸೊ ಎರಡರಿಂದ ಮೂರು ಅದೇನಾಗುತ್ತೆ, ಅದ್ರ ಗ್ರೋಯಿಂಗ್ ಪೇನ್ಸ್ ಅಂತ ಏನು ಹೇಳ್ತೀವಿ, ಅದು ಬಂದು ಹೊಟ್ಟೋಗ್ತಾ ಇರುತ್ತೆ. ಬಟ್ ಇದು ಮಾತ್ರ ಸ್ಟ್ಯಾಗ್ನೆಂಟಾಗಿ ಹಾಗೇ ಇದ್ದೇ ಇರ್ತಾ ಇರುತ್ತೆ. ಆಮೇಲೆ ಏನಾಗುತ್ತೆ, ಮಕ್ಕಳು ಬರ್ತಾ ಬರ್ತಾ ವೀಕ್ ಆಗ್ತಾ ಬರ್ತಿರುತ್ತೆ. ಸಾಯಂಕಾಲದ ಹೊತ್ತು ಅವ್ರಿಗೆ ಜ್ವರಗಳು ಕಾಣಿಸ್ಕೊಳ್ತಾ ಹೋಗ್ತಿರುತ್ತೆ. ಆಮೇಲೆ ನಿಯರ್ the joints ಅಂದರೆ ಈ ಕೀಲುಗಳ ಮೇಲೆ ಅಥವಾ ಕೆಳಗಡೆ ಏನಾಗುತ್ತೆ, ಸಣ್ಣ ಸಣ್ಣ ಸ್ಕಿನ್ ರ್ಯಾಷಸ್ನ ನಾವು ನೋಡ್ತಾ ಬರ್ತಿರ್ತೇವೆ. ಸೊ ಇವೆಲ್ಲ ರೋಗ ಲಕ್ಷಣಗಳು ನಮಗೆ ಕಾಣ್ಕೊಂಡ ತಕ್ಷಣ ಇಮ್ಮಿಡಿಯೇಟ್ಲಿ ನಾವು ಡಾಕ್ಟರ್ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗ್ತಾ ಹೋಗ್ತಿರುತ್ತೆ.
ಇನ್ನು ದೇಹದಲ್ಲಿ ಯಾವ ಅಂಶದ ಕೊರತೆ ಇರೋದ್ರಿಂದಾಗಿ ಇದೆಲ್ಲ ಕಾಣಿಸ್ಕೊಳ್ಳುವಂಥದ್ದು?
ಹೌದು, ಅದು ಅದು ಅವಾಗ ನಾನು ಹೇಳಿದೆ it's auto immune disease ಅಂತ ನಾವು ಹೇಳ್ತೀವಿ. ಸೊ ಎಕ್ಸಾಕ್ಟ್ಲಿ ಅದು ಫ್ಯಾಕ್ಟರ್ಸ್ ಯಾತಕ್ಕೆ ಹಿಂಗೆ ಅದು ಆಗುತ್ತೆ ಅದು ಇವತ್ತವರೆಗೂ ಅದು ಗೊತ್ತಾಗ್ತಾ ಹೋಗ್ತಲ್ಲ.
ಎಸ್, ಹಾಂ.
ಸೊ ಯಾವಾಗ ಏನಾಗುತ್ತೆ, ಇವೆಲ್ಲ because of the damage of the cells, ಅಂದರೆ ನಮ್ಮ ಈ ಒಂದು ಇಮ್ಯೂನ್ ಸಿಸ್ಟಮಲ್ಲಿ ನಾರ್ಮಲ್ ಸೆಲ್ಸನ್ನು ಏನಾಗುತ್ತೆ, ಈ ಒಂದು ಮೂಳೆಗಳಲ್ಲಿರೋ ಅದು ಏನು ಹೇಳ್ತೀವಿ ಅಥವಾ ಜಾಯಿಂಟ್ಸಲ್ಲಿರೋ ಆ ಸೆಲ್ಸ್ಗಳನ್ನ ಏನಾಗುತ್ತೆ ಅಟ್ಯಾಕ್ ಮಾಡ್ತಾ ಹೋಗ್ತಿರುತ್ತೆ. ಸೊ ಆಟೋಮ್ಯಾಟಿಕ್ಲಿ ಅಟ್ಯಾಕ್ ಮಾಡಿದಾಗ ಏನಾಗ್ತಿರುತ್ತೆ, ಸೊ ಈ ಇನ್ಫ್ಲಮೇಷನ್ನ ನಾವು ನೋಡ್ತಾ ಹೋಗ್ತೇವೆ ಮೇಡಮ್.
ಜೊತೆಗೆ ಒಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ, ಮಾತನಾಡಿಸ್ತಾ ಹೋಗೋಣ. ನಮಸ್ತೆ, ಪ್ರಿಯಾಂಕಾ ಅಂತ ಹೇಳಿ. ಎಸ್, ನಮಸ್ತೆ.
ನಮ್ ನಮಸ್ತೆ ಮ್ಯಾಮ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ಮ್ಯಾಮ್, ನಾವಿಲ್ಲಿ ಮಲ್ಲೇಶ್ವರಮಿಂದ.
ಓಕೆ, ನಿಮ್ಮ ಸಮಸ್ಯೆ?
ಮ್ಯಾಮ್, ಪ್ರಿಯಾಂಕಾ ಅಂತ ಮ್ಯಾಮ್.
ಓಕೆ, ನಿಮ್ಮ ಸಮಸ್ಯೆಯ ಬಗ್ಗೆ ಡಾಕ್ಟರ್ ಇದ್ದಾರೆ, ಮಾತನಾಡಿ.
ಹಲೋ,
ಹಲೋ, ನಮಸ್ತೆ ಮ್ಯಾಮ್.
ನಮಸ್ಕಾರ, ಹೇಳಿ, ಏನು ತೊಂದರೆ ಇದೆ?
ಮ್ಯಾಮ್, ಆ್ಯಕ್ಚುಲಿ ನನಗಲ್ಲ, ನಮ್ಮ ಆಂಟಿಗೆ.
ಓಕೆ
ಅವ್ರಿಗೆ ಮಂಡಿ ನೋವು ಮತ್ತು ಕೈ ನೋವಿದೆ.
ಓಕೆ,
ಸೊ ಅದಕ್ಕೋಸ್ಕರ ಟ್ರೀಟ್ಮೆಂಟ್ ಹೇಗೆ ಏನು ಮಾಡ್ಬೋದು ಮ್ಯಾಮ್?
ಖಂಡಿತ. ಅವ್ರು ನೀವು ಹೇಳ್ತೀರಿ ನಿಮ್ಮ ಆಂಟಿ ಅಂತ ಹೇಳಿದ್ರೆ ಎಷ್ಟು ವಯಸ್ಸು ಅವ್ರಿಗೆ?
ಮ್ಯಾಮ್, ಅವ್ರಿಗೆ ಒಂದು ಫಿಫ್ಟಿ ಪ್ಲಸ್ ಆಗಿದೆ.
ಅವ್ರಿಗೆ ಎಷ್ಟು ವರ್ಷಗಳಿಂದ ಅವ್ರಿಗೆ ಸಫರ್ ಆಗ್ತಿದ್ದಾರೆ ಅವರು?
ಮ್ಯಾಮ್, ಇವಾಗ ಒಂದು ತ್ರೀ ಟು ಫೋರ್ ಮಂತ್ಸಿಂದ ತುಂಬ ಹೆವಿ ಇದೆ ಅದು.
ಓಕೆ, ಅದಕ್ಕೆ ಮುಂಚೆ ಏನಾದರೂ ಟ್ರೀಟ್ಮೆಂಟ್ ಯಾರಾದರೂ ತೊಗೊಂಡಿದ್ರಾ? ಅವ್ರು ಹೇಳಿದ್ರೆ ನೀವು ಫಿಫ್ಟಿ ಫೋರ್ ಇಯರ್ಸ್ ಅಂತ ಹೇಳ್ತಾ ಬರ್ತಿದ್ರಿ. ಸೊ ಅವ್ರಿಗೆ ಯೂಶಲಿ ಫಿಫ್ಟಿ ಫೋರ್ ಇಯರ್ಸ್ ಅಂದರೆ ಅವ್ರಿಗೆ ಮೆನೋಪಾಸ್ ಸ್ಟೇಟು ಆಗಿ ಹೋಗಿರುತ್ತೆ. ಸೊ ಮೂಳೆಗಳ ಸವೆತನೂ ಅವ್ರಿಗೆ ಜಾಸ್ತಿ ಆಗ್ತಾ ಇರ್ತವೆ.
ಮ್ಯಾಮ್
We call it as osteoarthritis ಅಂತ ಹೇಳ್ತಾ ಹೋಗ್ತೀವಿ. ಅದು ಅವ್ರು ಏನಾದರೂ ಟೆಸ್ಟ್ಗಳು.
ಮ್ಯಾಮ್
ಹಲೋ,
ಇಲ್ಲ ಮ್ಯಾಮ್, ಬೇರೆ ಬೇರೆ ಕಡೆನೂ ಟ್ರೈ ಮಾಡಿದ್ವಿ, ಬಟ್ ಅಲ್ಲೆಲ್ಲೂ ವರ್ಕ್ ಆಗಿಲ್ಲ.
ಹಾಂ,
ಸೊ ಇಲ್ಲಿ ಹೋಮಿಯೋಪತಿಯಲ್ಲಿ ತಗೊಂಡ್ರೆ ವರ್ಕ್ ಆಗುತ್ತೆ ಅಂತ ಕೇಳಿದ್ದೀನಿ.
ಓಕೆ ಓಕೆ, ಖಂಡಿತ ಮೇಡಮ್.
ಸೊ ಅದಕ್ಕೋಸ್ಕರ ಕಾಲ್ ಮಾಡಿದ್ದು ಮ್ಯಾಮ್.
ಆ್ಯಕ್ಚುಲಿ ನೀವು ಹೇಳಿದ್ರಿ ಆ್ಯಕ್ಚುಲಿ ಸೊ ಸುಮಾರು ಕಡೆ ಅವರು ತೊಗೊಂಡಿದ್ದಾರೆ ಅಂತ ಹೇಳಿದ್ರಿ ಆ್ಯಕ್ಚುಲಿ. ಸೊ ಇವಾಗ ಸುಮಾರು ವರ್ಷ ತಿಂಗಳಿಂದ ಇರ್ಬೋದು ಅಥವಾ ಇವಾಗ ಅವ್ರಿಗೆ ಇತ್ತೀಚಿನ ದಿನಗಳವ್ರಿಗೆ ಜಾಸ್ತಿ ಅನ್ನೋರಿಗೆ ಕಾಣಿಸ್ಕೊಳ್ತಾ ಹೋಗ್ತಾ ಇದೆ. ಖಂಡಿತ ಹೋಮಿಯೋಪತಿ ಟ್ರೀಟ್ಮೆಂಟ್ನ ತೊಗೊಳ್ತಾ ಹೋಗ್ತಿದ್ರೆ ಖಂಡಿತ ಅವ್ರಿಗೆ ಏನೋ ಆಮೇಲೆ ನೋಡಬೇಕು ಯಾವುದೆಲ್ಲ ಜಾಯಿಂಟ್ಸ್ ಅವ್ರಿಗೆ ಇನ್ಫಾರ್ಮ್ ಏನೋ ಇನ್ಫಾರ್ಮೇಷನ್ ಆಗ್ತಾ ಇದೆ ಅಥವಾ ಯಾವುದೆಲ್ಲ ಜಾಯಿಂಟ್ಸ್ ಅವ್ರಿಗೆ ಅಟ್ಯಾಕ್ ಆಗಿದೆ, ಎಷ್ಟು ಅವ್ರಿಗೆ ನಾವೇನು ಹೇಳ್ತೀವಿ ಅದು ಎಷ್ಟು ಡಿಟೋರಿಯೇಷನ್ ಆಗ್ತಾ ಇರುತ್ತೆ, ಕಾಯಿಲೆಗಳಿಗೆ ಎಷ್ಟು ಜಾಸ್ತಿ ಆಗ್ತಾ ಇದೆ, ಅವ್ರ ಮೂಮೆಂಟ್ಸ್ ಹೆಂಗಿದೆ, ಅವೆಲ್ಲವೂ ನಾವು ಅಬ್ಸರ್ವ್ ಮಾಡ್ತಾ ಹೋಗಬೇಕು. ಅದ್ರ ಜೊತೆಗೆ ಟ್ರೀಟ್ಮೆಂಟ್ ಪಾರ್ಟ್ ಅಂತ ಬಂದರೆ ಅವ್ರು ಎಷ್ಟು ದಿನಗಳಿಂದ ಸಫರ್ ಮಾಡ್ತಾ ಇದ್ದಾರೆ, ನಾವು ಎಷ್ಟು ದಿನಗಳವ್ರಿಗೆ ತೊಗೊಳ್ತಾ ಹೋಗಬೇಕು ಅಂತ ನಾವು ಹೇಳ್ತಾ ಹೋಗ್ತೀವಿ. ಅದು ಬರೀ ಒಂದು ಟ್ರೀಟ್ಮೆಂಟ್ ಒಂದೇ ಅಲ್ಲ, ಅವ್ರ ಆಹಾರ ಪದ್ಧತಿ ಹೇಗಿರಬೇಕು, ಆಮೇಲೆ ಅವ್ರ ಎಕ್ಸಸೈಸ್ ಏನೆಲ್ಲ ಮಾಡಬೇಕು, ಆಮೇಲೆ ಅವ್ರ ಮೆಂಟಲ್ ಸ್ಟೇಟಸ್ ಹೇಗೂ, ನಾವು ಇದೆಲ್ಲವೂ ನಾವು ಅವ್ರಿಗೆ ಏನೋ ಗೈಡ್ ಮಾಡ್ತಾ ಹೋಗ್ತಿರ್ತೀವಿ. ಖಂಡಿತ ಅವ್ರಿಗೆ ಇಂಪ್ರೂವ್ಮೆಂಟ್ ಬರ್ತಾ ಹೋಗುತ್ತೆ. ಸೊ ಒಂದ್ಸಲ ಅವ್ರಿಗೆ ನಮ್ಮ ಕ್ಲಿನಿಕ್ಕಿಗೆ ಕರ್ಕೊಂಡು ಬನ್ನಿ, ಖಂಡಿತ ಅವ್ರಿಗೆ ಅವೆಲ್ಲವೂ ಅಡ್ವೈಸ್ ಮಾಡ್ತೇವೆ madam.
Yes Priyanka, thank you ಕರೆ ಮಾಡಿದ್ದಕ್ಕಾಗಿ.